ಇದಾಗಿದೆ. ಈಗ ನೀವು ಇದನ್ನ ಕಾಂಪ್ರಿಹೆನ್ಸಿವ್ ಇನ್ವೆಸ್ಟಿಗೇಷನ್ಗೆ ಇದಕ್ಕೆ ಬೇರೆ ಕೇಳಿದ್ರಿ NIA. ಯಾವ ಯಾವ ರೀತಿಯಿಂದ ನೋಡ್ತೀರಿ ಈ ಬೆಳವಣಿಗೆ?
ಅಲ್ಲ, ನಮ್ಮ ಉಡುಪಿಯ ಸಂಸದರು ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಈ ಬೇರೆ ಬೇರೆ ಯೂಟ್ಯೂಬರ್ಸ್ ಮತ್ತು ಇವರಿಗೆಲ್ಲ ಹಣವು ಬೇರೆ ಬೇರೆ ಕಡೆಯಿಂದ ಬಂದಿದೆ ಅನ್ನುವಂಥ ಗುಮಾನಿ ಮತ್ತು ಆರೋಪ ಇರುವ ಕಾರಣಕ್ಕೆ ಇದರ ಬಗ್ಗೆ ಫುಲ್ ಪ್ರೂಫ್ ಆದ ತನಿಖೆ ಆಗಲಿ ಅನ್ನುವಂಥ ಮನವಿಯನ್ನು ಮಾಡಿದ್ದಾರೆ. ಬಟ್ ಧರ್ಮಸ್ಥಳದ ಬಗ್ಗೆ ನಮ್ಮದು ಭಾರತೀಯ ಜನತಾ ಪಾರ್ಟಿ ಮತ್ತು ಭಾರತೀಯ ಜನತಾ ಪಾರ್ಟಿ ಎಲ್ಲ ಜನಪ್ರತಿನಿಧಿಗಳ ವೆರಿ ಕ್ಲಿಯರ್ ಸ್ಟ್ಯಾಂಡ್ ಇದೆ. ಇದರಲ್ಲಿ ಏನು ಕನ್ಫ್ಯೂಷನ್ ನಮ್ಮದು ಇಲ್ಲ. ಒಂದು, ಧರ್ಮಸ್ಥಳ ಒಂದು ಶ್ರದ್ಧಾ ಕೇಂದ್ರ, ಧರ್ಮಸ್ಥಳ ಹಿಂದೂ ಭಾವನೆಗಳ ಅತ್ಯಂತ ಶ್ರದ್ಧೆಯ ಒಂದು ಕೇಂದ್ರ. ಯಾವುದೋ ಒಂದು ಕೇಸನ್ನು ಇಟ್ಕೊಂಡು, ಒಂದು ಕ್ರಿಮಿನಲ್ ಕೇಸನ್ನು ಇಟ್ಕೊಂಡು ಶ್ರದ್ಧಾ ಕೇಂದ್ರದ ಮೇಲೆ ಅಪಮಾನ ಮಾಡೋದು, ಅವಮಾನ ಮಾಡೋದು ಮತ್ತು ಶ್ರದ್ಧಾ ಕೇಂದ್ರದ ಜನರ ಭಾವನೆಗೆ ಘಾಸಿಗೊಳಿಸುವಂಥ ಪ್ರಯತ್ನವನ್ನು ಭಾರತೀಯ ಜನತಾ ಪಾರ್ಟಿ ಸಹಿಸೋದಿಲ್ಲ ಅನ್ನುವಂಥದ್ದು ಅತ್ಯಂತ ಸ್ಪಷ್ಟಪಡಿಸಿದ್ದೇವೆ ನಾವು. ನಮ್ಮ ಬೆಳ್ತಂಗಡಿಯ ಶಾಸಕರು ಮತ್ತು ನಾನು ಮೊತ್ತ ಮೊದಲಿಗೆ ನಾವು ಧರ್ಮಸ್ಥಳಕ್ಕೆ ಹೋಗಿ ಶ್ರದ್ಧಾ ಕೇಂದ್ರದ ಜೊತೆ ಇದ್ದೇವೆ ಅನ್ನುವಂಥದ್ದನ್ನು ನಾವು ತೋರಿಸಿಕೊಟ್ಟಿದ್ದೇವೆ. ಎರಡನೇದು, ನಮ್ಮ ರಾಜ್ಯದ ಅಧ್ಯಕ್ಷರು ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಪ್ರಮುಖರ ಜೊತೆಗೆ ನಾವು ಶ್ರದ್ಧಾ ಕೇಂದ್ರಕ್ಕೆ ಹೋಗಿ ನಿಂತಿದ್ದೇವೆ. ಅದರ ಜೊತೆಗೆ ಸೌಜನ್ಯ ತನಿಖೆ, ಮರು ತನಿಖೆ ಆಗಬೇಕು ಅನ್ನುವಂಥದ್ದನ್ನು ಹರೀಶ್ ಪೂಂಜರು ವಿಧಾನಸಭೆಯಲ್ಲಿ ಕೂಡ ಹೇಳಿದ್ದಾರೆ. ಹಾಗಾಗಿ ಒಂದಕ್ಕೊಂದನ್ನು ಮಿಕ್ಸ್ ಮಾಡಿಕೊಂಡು, ಸೌಜನ್ಯ ತನಿಖೆ ಆಗಬೇಕು ಅನ್ನೋ ಕಾರಣಕ್ಕೆ ಅದನ್ನು ಮಿಕ್ಸ್ ಮಾಡಿಕೊಂಡು, ಎಕ್ಸ್ಟೆಂಡ್ ಮಾಡಿಕೊಂಡು ಅದನ್ನು ಶ್ರದ್ಧಾ ಕೇಂದ್ರವನ್ನು ಮತ್ತು ಜನರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸವನ್ನು BJP ಯಾವತ್ತೂ ಕೂಡ ಸಹಿಸೋದಿಲ್ಲ ಅನ್ನುವಂಥದ್ದನ್ನು we have categorically and very clearly ನಾವು ಸ್ಟೇಟ್ ಮಾಡಿದ್ದೇವೆ. ಭಾರತೀಯ ಜನತಾ ಪಾರ್ಟಿಯ ಸ್ಟ್ಯಾಂಡ್ ಇವತ್ತು ಕೂಡ ಅದೇ. ಹಾಗಾಗಿ SITಯಲ್ಲಿ ಏನಾಗಿದೆ ಅನ್ನುವಂಥದ್ದು, SIT ಆದ ಕೂಡಲೇ ಮೊದಲನೇದಾಗಿ welcome ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. SIT ಎಲ್ಲ ಸತ್ಯ ಅಸತ್ಯ, ಆರೋಪ ಪ್ರತ್ಯಾರೋಪ ಮತ್ತು ಈ ಎಲ್ಲ ಏನು ಅಲಿಗೇಷನ್ಸ್ ಇದೆಯಾ ಇದರ ಬಗ್ಗೆ ಕೂಲಂಕುಷವಾಗಿ ತನಿಖೆ ಮಾಡಲಿ, ಅದು ಹೊರಗೆ ಬರಲಿ. ನಾವು ಜನಪ್ರತಿನಿಧಿಗಳಾಗಿ ತನಿಖೆ ಆಗುವಂಥ ಸಂದರ್ಭದಲ್ಲಿ ತನಿಖೆಯಲ್ಲಿ ಇಂಟರ್ಫಿಯರ್ ಆಗುವಂಥದ್ದು ನಮ್ಮ ಕೆಲಸ ಅಲ್ಲ ಮತ್ತು ತನಿಖೆಯ ಬಗ್ಗೆ ಕಮೆಂಟ್ ಮಾಡುವಂಥದ್ದು ಒಬ್ಬ ಜವಾಬ್ದಾರಿಯುತ ಜನಪ್ರತಿನಿಧಿಯ ಗುಣವೂ ಅಲ್ಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಭಾವನೆ.
ಅಲ್ಲ, ಫಸ್ಟ್
ಈಗ ತನಿಖೆಯ ಇದನ್ನು I am not expert on ತನಿಖೆ. ನಾನು ತನಿಖೆಯ ಬಗ್ಗೆ ಕಮೆಂಟ್ ಮಾಡಲಿಕ್ಕೆ ಹೋಗೋದಿಲ್ಲ. ನಾನು ಮೊದಲನೇ ದಿನದಿಂದ
ಇಲ್ಲ ಇಲ್ಲ, ತನಿಖೆ ಬಗ್ಗೆ ಕಮೆಂಟ್ ಅಲ್ಲ.
ಅಲ್ಲಲ್ಲ, ನೀವು.
CBI investigation ಆಗಿದೆ ಸೌಜನ್ಯ ಮರ್ಡರ್ ಕೇಸಲ್ಲಿ.
ಈಗಲೂ ಅದರ ಬಗ್ಗೆ ಕೆಲವರಿಗೆ ಸಂಶಯ ಇದೆ. ನಮ್ಮ ಶಾಸಕರು ಮೊನ್ನೆ ಸದನದಲ್ಲಿ ಅದರ ಬಗ್ಗೆ ಮರುತನಿಖೆ ಆಗಲಿ ಅಂತ ಹೇಳಿದ್ದಾರೆ. We welcome that.
ಇದು ನಿಮ್ಮ ಗುರುಗಳಾದಂತಹ ಕಲ್ಲಡ್ಕ ಪ್ರಭಾಕರ್ ಭಟ್ರವರು ಪ್ರತಿಯೊಂದು ಹಿಂದುತ್ವ ಹೋರಾಟ ಮತ್ತೆ ಈ ತರ ಧರ್ಮ ವಿರೋಧಿ ಹೋರಾಟ ಬಂದಾಗ ಅವರು ಯಾವಾಗಲೂ ಬರ್ತಾರೆ. ಸೊ ಅವರು ಸೈಲೆಂಟ್ ಇದ್ದ ಕಾರಣಕ್ಕೆ ನೀವು ಕೂಡ ಸ್ವಲ್ಪ ಸೈಲೆಂಟ್ ಆಗಿದ್ದೀರಿ ಎಂಬಂತ ಎಲ್ಲ ಕಡೆ ಒಂದು ಆ ಸುದ್ದಿ ಇದೆ. ಅದರ ಬಗ್ಗೆ.
ಎಲ್ಲ ಯಾವ ಕಡೆಯೂ ಸುದ್ದಿ ಇಲ್ಲ. ನಿಮ್ಗೆ ಯಾರು ಆ ಸುದ್ದಿ ಹೇಳಿದಾರೆ ಅಂತ ನನಗೆ ಗೊತ್ತಿಲ್ಲ. ಮತ್ತು ನನ್ನ ಗುರುಗಳು ಕಲ್ಲಡ್ಕ ಪ್ರಭಾಕರ್ ಭಟ್ರು ಅಂತ ಯಾರು ಹೇಳಿದಾರೆ ಅಂತ ನನಗೆ ಗೊತ್ತಿಲ್ಲ. ನಮ್ಮ ಗುರು ಭಗವದ್ಧ್ವಜ. ನಾವು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು. ಸಂಘದ ಎಲ್ಲ ಹಿರಿಯರಿಗೂ ನಾವು ಅದೇ ಅಷ್ಟೇ ಶ್ರದ್ಧೆ, ಅಷ್ಟೇ ಗೌರವವನ್ನು ನಾವು ಕೊಡ್ತೇವೆ. ನಮ್ಮ ಸಂಘಟನೆ ಭಾರತೀಯ ಜನತಾ ಪಾರ್ಟಿಯ ಸ್ಟ್ಯಾಂಡ್ ವೆರಿ ಕ್ಲಿಯರ್ ಇದೆ. ಅದನ್ನು ನಾನು ಮಲ್ಟಿಪಲ್ ಟೈಮ್ ಆರ್ಟಿಕ್ಯುಲೇಟ್ ಮಾಡಿದ್ದೇನೆ. I stand with ಪಾರ್ಟಿದ ಸ್ಟ್ಯಾಂಡ್ ಏನಿದೆ ಆ ಸ್ಟ್ಯಾಂಡ್ನ ಜೊತೆಗೆ ನಾವಿದ್ದೇವೆ.